ಇಲ್ಲಿ ಒಂದು ಸಿನಿಮಾ ಶೂಟ್ ಆಗಿದೆ, ಯಾವ್ದು ಹೇಳಿ ನೋಡೋಣ.
ಬರ್ತದೆ.
ಬ್ರೋ, ನಿಮಗೆ ಆಡಿಯೋ ರೆಕಾರ್ಡ್ ಆಗೋದೆ ಅಲ್ಲಿ. ನೀವು ಈ ಥರ ಎಲ್ಲ ಮಾಡಿದ್ರೆ ನೀವು ಅದಿನ್ನೂ ಡೌನ್ ಆಗುತ್ತೆ ವಾಯ್ಸ್.
ಈಗ ತೋರಿಸ್ತೀನಿ ನೋಡಿ, ಮಾತಾಡಿದ್ವಿ.
ಗೂಗ್ಲಿ ಮೂವಿ ಇಲ್ಲ ಅಲ್ವಾ ಆಗಿದ್ದು ಶೂಟಿಂಗು? ಏನು ಇಷ್ಟ ಏನಂದ್ರೆ 2x ಇಂದ 0.x ಹಿಂಗೆ ಝೂಮ್ ನೋಡಿ, ಹೇಳ್ತೀನಿ, ಹಿಂಗಿಂದ ಹಿಂಗೆ ಕರೆಕ್ಟ್ ಅಲ್ವಾ? ನಮಸ್ಕಾರ ಬಾಸು, ನನ್ನ ಕತೆ ನಿಮ್ಮ ಜೊತೆ. ನನ್ನ ಇವತ್ತಿನ ಚಿತ್ರೀಕರಣ Acharya Collegeಲ್ಲಿ Kannada Rajyotsava ಮಾಡ್ತಾಯಿದ್ದಾರೆ. ನಾಳೆ Kannada Rajyotsava ಇರೋದ್ರಿಂದ ಅದ್ರದ್ದೊಂದು ಸಾಂಗ್ ಮಾಡೋಣ ಅಂತ ಇವತ್ತಿಲ್ಲಿ ಬಂದಿದ್ದೆ. ಸೈಡ್ ಬನ್ನಿ, ಸೈಡ್ ಬನ್ನಿ. Roll, action. 3, 2, 1, roll, action. ನೋಡಿ ಓಕೆನಾ ಅಂತ.
ನಾನು ಸುಳ್ಳು ಹೇಳಲ್ಲ,
ಒನ್ ಮೋರ್.
ಏನೋ ಒಂಥರ ಇದು ಕೈ. ನೀನು ಅದು ಹಿಡ್ಕೊಂಡಿರೋದೇ ಹಂಗೆ ಕೈ, ಅದೇನು ಹಿಂಗೆ ಹಿಡ್ಕೊಂತೀರ?
ರೆಡಿನಾ? ರೋಲ್, ಆಕ್ಷನ್.
ಕ್ಯಾಮ್ರಾನೇ ನೋಡ್ತೀನಿ.
ಹಾಂ, ರೀಲ್ಸ್ ಮಾಡ್ತಾ ಇದ್ದಾರೆ. ರೀಲ್ಸ್ ಅಲ್ಲ, ಫೋಟೋ ಇದ್ದಂಗೆ ಐತೆ. ಇದು ಸ್ಟೇಡಿಯಮ್ಮು, ಶ್ರೀ ನಾಗರತ್ನಮ್ಮ ಸ್ಟೇಡಿಯಂ.
ಹುಡುಗಿ ಒಂದಿಲ್ಲ, ಬಟ್ ಪ್ರಪೋಸ್ ಮಾಡಕ್ ಜಾಗ ನೋಡಿ ಹೆಂಗೈತೆ.
ಲೊಕೇಶನ್ ಮಾತ್ರ ಸಖತ್ತಾಗಿದೆಯಲ್ಲ. ಇಲ್ಲಿ ಒಂದು ಸಿನಿಮಾ ಶೂಟ್ ಆಗಿದೆ, ಯಾವ್ದು ಹೇಳಿ ನೋಡೋಣ.
ಬ್ರೋ, ಇದು ಮಾಡಿರೋ.
ಏ.
ಸ್ವಲ್ಪ ಸ್ವಲ್ಪನೇ ಹೇಳಕ್ಕೆ.
ಬ್ರೋ, ಬನ್ನಿ.
ನಾನು ಹೇಳ್ದೆ ಮ್ಯಾಗಿ ತಿನ್ಸಕ್ ಆಗಲ್ಲ, ಅವಳು ಫೋರ್ಕ್ ತಗೊಂಬಾ ಅಂತ.
ಮ್ಯೂಸಿಕ್ ಏನ್ ಬ್ರೋ? ಮ್ಯೂಸಿಕ್
ಮ್ಯೂಸಿಕ್
ವಿಡಿಯೋ ತಾನೇ ಇದು?
ಆಮ.
ಅದೇ ಏನದು?
ಲಿಂಕ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ.
ತಿಂತಿದ್ದೀನಮ್ಮ.
ಥರ್ಡ್ಗೆ ಇಲ್ಲಿ ಮೂವಿ
ಮ್ಯಾಗಿ ತಿಂತಾ ಇದ್ದೀನಿ ಕಾಲೇಜಲ್ಲೇ.
ಫಸ್ಟ್ ಫಾಸ್ಟ್ ಇದಾರೆ ಬ್ರೋ ನಿಮ್ಮ ಎಡಿಟರ್ಸ್.
ರಾತ್ರಿಗೆ ಬರೋದು.
ಇವರೇ ಅವರು.
ಕ್ಯಾಮ್ರಾಮನ್ ಅವರೇ, ಎಡಿಟರ್ ಅವರೇ.
ನೀನು ಬಂದು ಸಂಡೇ ಹೋಗ್ತೀನಿ.
ಪೋಸ್ಟರ್ ಅವರೇ ಮಾಡೋದು.
ಬ್ರೋ ಬಿಡಿ ಬ್ರೋ.
ಬಂದು ಸಿನಿಮಾಗೆ ಹೋಗಿ ಸಂಡೇ
ಆಕ್ಟ್ ಮಾಡ್ತಾರೆ ಅವ್ರು.
ಕ್ರೇಜಿ.
ಏನಿಲ್ಲ, ಬರ್ತೀನಿ, ಬರ್ಕೋಬೇಕು.
ಸಚಿನ್.
ಅಂದ್ರೆ ನೀನ್ ವಿಕಾಸ್ಗೆ ಏನಂತ್ಯಾ?
ನಾನು ವಿಕಾಸ್ ಪಾರ್ಟ್ನರ್.
ಬೇರೆಯವ್ರ ಹತ್ರ ಕೇಳ್ತೀವಿ ಅಣ್ಣ ಪೆನ್ ನಾನು.
ನೀನ್ ಹಂಗಂತೀಯ ನಿನ್ನೆ.
ಏ ಇಲ್ಲ, ಎತ್ತಿಕೊಂಬಿಡು.
ನಿನ್ನೆ ನಾನು ಹಂಗೆ ಮಾಡಿದ್ದು, ಯಾರೋ ಅಕ್ಕ ಕೊಟ್ರು, ಅಕ್ಕ ಕೊಡ್ತೀನಿ ಅಂದೆ, ಕೊಟ್ಬಿಟ್ರು ಪಾಪ. ವಾಪಸ್ ಹುಡ್ಕೊಳೋದೇ ಸಿಗ್ಲಿಲ್ಲ.
ಎಲ್ಲಿ ಬ್ರೋ ಅವಾಗೆ ತೆಗೆದ್ರು ನೋಡ್ಸಿದ್ರು.
ತಾಯಿ ಭುವನೇಶ್ವರಿಗೆ.
ಜೈ ಭುವನೇಶ್ವರಿಗೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನಮ್ಮ ನಾಡಿನ ಮೊದಲ ಶಾಸನಗಳಾದ ಹಲ್ಮಿಡಿ ಶಾಸನ ಹಾಗೂ ತಾಳಗುಂದ ಶಾಸನ.
ಯಾರೆಲ್ಲ ನಮ್ ಸೂರಜ್ ಅವ್ರ ಹತ್ರ ಮಾತಾಡಕ್ ರೆಡಿ ಇದ್ದೀರಾ? ಅವ್ರ ಹತ್ರ ಸ್ವಲ್ಪ ಮಾತಾಡೋಣ ಇವಾಗ.
ಈಗ ಅಂತ ಒಳ್ಳೆ ಗಾಳಿ ಬರ್ತೈತೆ.
ಸೂರಜ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಫಸ್ಟ್ ಆಫ್ ಆಲ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸಾಂತಿಲ್ಲ, ಯಾರು ಊಟ ಮಾಡಿಲ್ವಾ? ಹೇಗಿದ್ದೀರಾ ಎಲ್ಲರೂ?
ಸರ್ ಗೀತಾಂಜಲಿ ಹಾಡನ್ನು ಚೆನ್ನಾಗಿ ಹಾಡ್ತಾರೆ. ಎಷ್ಟು ಜನ ಕೇಳಿದ್ರು? ಎಷ್ಟೇನಪ್ಪ ಏನ್ ಹೇಳೋದು, ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಗೀತಾಂಜಲಿ ಹಾಡನ್ನು ಮತ್ತೊಂದ್ಸತಿ ಹಾಡಿ.
ಎಷ್ಟನೇ Kannada Rajyotsava ಯಾರಿಗಾರು ಗೊತ್ತಿದ್ಯಾ?
ಕಂಸಾಳೆನಾ? ಹತ್ ಕಡೆ ಸೈಡ್ ಫುಲ್ ರೌಂಡ್ ಅಲ್ಲಿ ತಗೊಳ್ಳಿ, ಏನಕ್ಕೆ ಕ್ಲಿಪ್ ಎಲ್ಲಾದ್ರೂ ಒಂದ್ ಕಡೆ ಬಿಟ್ಟಿದ್ ಚೆನ್ನಾಗಿ
ಎಲ್ಲಿ ಎಷ್ಟು? 69ನೇ ರಾಜ್ಯೋತ್ಸವ ನಾಳೆ ನವೆಂಬರ್ 1 ಕಾಲೇಜಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಇರತ್ತೆ. ಅದ್ರ ಜೊತೆ ಒಂದು ಜಾಗೃತಿಕ ಮೆರವಣಿಗೆ ಮತ್ತೆ ಒಂದು ಬೀದಿ ನಾಟಕ ಇರತ್ತೆ. ಇವತ್ತು ಇಷ್ಟ ಜನ ಬಂದಿದ್ದೀರಲ್ಲ, ನಾಳೆನೂ ನೀವೆಲ್ಲ ಬರ್ಬೇಕು, ಬರ್ತೀರಾ ಅಲ್ವಾ? ಧ್ವಜಾರೋಹಣಗೂ ಬರ್ಬೇಕು, ಬರ್ತೀರಾ ಅಲ್ವಾ? ನವೆಂಬರ್ 3ರಂದು ಓಪನ್ ಏರ್ ಆಗ್ತಾ ಇದೆ. ಎಲ್ರು ರಿಜಿಸ್ಟರ್ ಮಾಡಿದೀರಾ? ಯಾರ್ಯಾರಿಗೆ ಏನೇನ್ ಪ್ರತಿಭೆ ಇದೆ ಕ್ಲಾಸಲ್ಲಿ ಹಿಂದೆ?
ಬ್ರೋ, ನೀವು ಮಾಡ್.